10 ಸರಿ ಡಿಸ್ಕಸ್ ಮಾಡಿದ್ರು ಡೌಟಲ್ಲೇ ಇರೋದು ಯಾರು? ನೀವೇ ಹೇಳಿ, ನಿಮ್ಮಿಂದನೇ ಶುರುವಾಗಿ.
ಸರ್ ಫಾರ್ ಎಕ್ಸಾಂಪಲು ಇದೇ ಇವೆಂಟ್ ತೊಗೊಳ್ಳಿ ಸರ್, ಎಷ್ಟು ಸಲ ಹೇಳಿದ್ರು ಅವ್ರಿಗೆ ಇನ್ನೊಂದು ಸಲ ಫೋನ್ ಮಾಡು, ಇನ್ನೊಂದು ಸಲ ಕನ್ಫರ್ಮೇಷನ್ ತಗೋ, ಸೀರೆ ಉಟ್ಕೊಬೇಕಾ ಇಲ್ಲ ಡ್ರೆಸ್ ಹಾಕ್ಕೊಬೇಕಾ?
ಹ್ಞೂ ಹ್ಞೂ ಇಷ್ಟು ಕನ್ಫ್ಯೂಷನ್.
ಹೌದು,
ಹ್ಞೂ ಸೊ ಕೊನೆಗೆ ಯಾರು ಡಿಸೈಡ್ ಮಾಡ್ತೀರಾ?
ನಾನೇ ಫೈನಲ್ ಡಿಸಿಷನ್ ಹೇಳೋದು ಸರ್, ಸೀರೆನೇ ಉಟ್ಕೊ ಅಂತ.
ಏನಂತ ಹೇಳಿದ್ರಿ? ಹೇಳಿದ್ರಾ?
ಹೌದು,
ಓಕೆ. ಹ್ಞೂ
ಈಗ ಏನಾದ್ರು ಒಂದು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೇಳ್ತಾರೆ. ಈಗ ಎಕ್ಸಾಂಪಲ್ ಚೀಟಿ ಪ್ರೋಸೆಸ್ ಯಾವ ಥರ ನಡೆಯುತ್ತೆ ಆ ಥರ ಎಲ್ಲ ಒಂದು ಸಲ ಹೇಳಿದ್ರೆ ಅರ್ಥ ಆಗಲ್ಲ ಅವ್ರಿಗೆ.
ಹ್ಞೂ
ಪಿಕ್ಚರಿಟಿಕಲಿ ರೆಪ್ರೆಸೆಂಟೇಷನ್ ಎಲ್ಲ ಹೇಳಿ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೂ ಅರ್ಥ ಆಗಲ್ಲ, ಮಾಡಬೇಕು.
ಒಂದು ಶಾರ್ಟ್ ಫಿಲಮೇ ಮಾಡಬೇಕು. ತುಂಬ ಕಷ್ಟ ಇದೆ ನಿನ್ನ ಜೀವನಪ್ಪ. ನಾನು ಸ್ವಲ್ಪ ಬೇಗ ಬರಬೇಕಿತ್ತು. ತಂಗಿನ ಒಂದು ಮನೆ ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಟ್ವಿ, ಆರಾಮಾಗಿರ್ತಾಳೆ ಅಂತ.
ತಿಳ್ಕೊಂಡ್ರೆ ನೀಟಾಗಿ ತಿಳ್ಕೊಳ್ಳೋಣ ಅಂತ ಇನ್ಡೆಪ್ತ್ ಕೇಳ್ಕೊಳ್ಳೋದು
ಹಾಂ ಹಾಂ. ಇದು ಎಷ್ಟನೇ ಮನೆ ಉಪ್ಪಿಟ್ಟು?
ಸರ್. ಇದು 4ನೇ ಉಪ್ಪಿಟ್ಟು ಸರ್.
ಅನ್ಲಿಮಿಟ್ ಅಲ್ಲ,
4ನೇ ಮನೆ ಉಪ್ಪಿಟ್ಟು.
ಹೌದು ಸರ್.
ಅನ್ಲಿಮಿಟಾ?
ಇನ್ಫೈನೈಟ್ ಅದು.
ನೋಡಿ ಸರ್, ಏನು ಸರ್ ನನಗೆ ಇನ್ನೂ 29 ಸರ್.
ಲೆಕ್ಕಾಚಾರಕ್ಕೆ ಅದು ಹಂಗೆ ಹೆಂಗಾಗುತ್ತೆ?
ಹಾಂ, ಇನ್ನೂ 29 ಸರ್. 45 ಆದರೆ ಏನೋ ಇನ್ಫಿನಿಟಿ ಅನ್ಬೋದು.
ಇಲ್ಲ, ಯಾವ ಊರಿಗೆ ನಾವು ಪಾಸ್ ಆಯ್ತಾ ಇದ್ರು ಎಲ್ಲ ಊರಲ್ಲಿ, ಈ ಊರಲ್ಲಿ ನಾನು ಹೆಣ್ಣು ನೋಡಿದೆ, ಈ ಊರಲ್ಲಿ ನಾನು ಹೆಣ್ಣು ನೋಡಿದೆ ಅಂತಾರೆ.
ಸರ್ 12ರಿಂದ 13ನೇ ಹುಡುಗಿ ಸರ್.
13ನೇ ಹುಡುಗಿ
ಇನ್ನೂ ಏಜು ಚಿಕ್ಕದಿತ್ತಲ್ಲ ಸರ್, ಸುಳ್ಳು ಹೇಳ್ಬಾರ್ದಲ್ಲ ಸರ್.
ಚಿಕ್ಕದಿತ್ತಲ್ಲ,
ಅದಕ್ಕೆ ಒಂದೊಂದು ಊರಿಗೆ ಹೋದ, ಆ ಊರಿಗೆ ಹೋದಾಗ ಈ ಮನೇಲಿ ಹೆಣ್ಣು ನೋಡಿದೆ ಅಂತ ಹೇಳ್ದೆ ಸರ್. ಸುಳ್ಳು ಏನು ಇರಬಾರ್ದಲ್ಲ ಸರ್ ಗಂಡ ಹೆಂಡತಿ ಮಧ್ಯ.
ಎಲ್ಲರ ಹೆಸರು ನೆನಪಿದೆ,
ಹೆಸರು ನೆನಪಿಲ್ಲ ಸರ್, ಫೇಸ್ ನೆನಪಿದೆ
ಊರನ್ನೇ ನೆನಪಲ್ಲಿ ಇಟ್ಕೊಂಡಿದ್ದೀರಾ, ಹೆಸರು ನೆನಪಿರಲ್ಲ. ಓಕೆ, ಆ ಮೂರನೇ ಹುಡುಗಿ ಹೆಸರು ಹೇಳಿ. ಓಕೆ, ಬೇಡ, ಮೊದಲನೇ ಅವ್ರದ್ದೇ ಹೆಸರು ಹೇಳಿ.
ಸರ್. ಹೆಸರು ಗ್ಯಾಪ್ನ ಎಲ್ಲ ಊರಿಗೆ ಮಾತ್ರ ಗ್ಯಾಪ್ನ ಇದೆ ಸರ್. ಸರ್ ಹುಡುಗಿ ಹೆಸರು ಹೇಳಿರಲ್ಲ ಸರ್, ಹುಡುಗಿ ನೋಡೋಣ ಅಂತ
ಯಾವ ಊರು ಹೇಳಿ, ನಾನೇ ಹೇಳ್ತೀನಿ. ಒಂದು ಊರು ಹೇಳಿ, ಹೆಸರು ಹೇಳಿ ಸಾಕು. ನೀನು ಗಬ್ಬಾಡಿ, ಶೀಲಾ.
ಸರ್. ಇಲ್ಲಿ ಗಬಾಡಿ ಹತ್ರ
ಹೂಕುಂದ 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 ಸರ್ ಮೊದಲನೇ.
ಆಮೇಲೆ ಇನ್ನೊಂದೂರು ಪರಿಮಳ.
ಹೂಕುಂದ
ಹ್ಞೂ ಹ್ಞೂ ಇನ್ನೊಂದು ಶೈಲ,
ತಾಮಸಂದ್ರ ಸರ್, ಅಗ್ರ
ಮಾಲಾ.
ಹೇಳ ಸರ್. ಇನ್ನು
ಬೇಡ, ಕೋಲಾಹಲ ಯಾಕೆ? ಓಕೆ, ಹಬ್ಬ ಅಂತ ಬಂದರೆ ನಿಮ್ಮಿಬ್ಬರಲ್ಲಿ ಜಾಸ್ತಿ ಖರ್ಚು ಮಾಡೋದು ಯಾರು? ಧನಲಕ್ಷ್ಮಿ, ನೀವೇ, ನಿಮ್ಮಿಂದ ಶುರುವಾಗಲಿ.
ಇಲ್ಲ, ನಾನೇ ಬಟ್ಟೆ ಕೊಡಿಸಿ ಅದು ಕೊಡಿಸಿ ಅಂತ ತುಂಬ ಖರ್ಚು ಮಾಡಿಸ್ತೀನಿ.
ಮಾಡಿಸ್ತೀರಾ? ನೀವು ಮಾಡಲ್ವಾ?
ನಾನು ಮಾಡ್ತೀನಿ ಅಂದರೆ ಇವರೇ ಫೈನಾನ್ಸ್, ಇವ್ರ ಕೈಲೇ ಜಾಸ್ತಿ ಖರ್ಚು ಮಾಡಿಸ್ತೀನಿ.
ಹಾಂ, ಪ್ರತಿ ಹಬ್ಬದಲ್ಲೂ, ಎಲ್ಲ ಹಬ್ಬಗಳಲ್ಲೂ.
ಹಾಂ, ಇಲ್ಲ ಕೊಡ್ಸಲ್ಲ ಅವ್ರು ಅಷ್ಟು ಈಸಿಯಾಗಿ.
ಹ್ಞೂ
ಇಲ್ಲ ಇಲ್ಲ ಸರ್, ಹಬ್ಬ ಶುರು ಆಗೋಕ್ಕೆ ಇನ್ನು 2 ತಿಂಗಳು ಮುಂಚೆನೇ ಶುರು ಮಾಡ್ಬಿಡ್ತಾಳೆ ಸರ್.
ಒಂದು ನಿಮಿಷ, ಅಲ್ಲಿಂದ ಬರ್ತೀನಿ. ಹಾಂ, ಹೇಳಿ ಧನಲಕ್ಷ್ಮಿ.
ಇಲ್ಲ, ಎಲ್ಲ ಹಬ್ಬದಲ್ಲೂ ಕೇಳ್ತೀನಿ.
ಹ್ಞೂ
ಅವರು ಈಗ ಆಲ್ರೆಡಿ ಒಂದು ಡ್ರೆಸ್ ಕೊಡಿಸಿ 12 ಮಂತ್ಸ್ ಆಯ್ತು, ಒಂದು ವರ್ಷ ಆಗೋಯ್ತು, ಕೊಡ್ಸಲ್ಲ.
ಸರ್ ನೋಡಿ ಸರ್,
ನಾನು ಎಲ್ಲ ಹಬ್ಬದಲ್ಲೂ ಕೇಳ್ತೀನಿ, ಆದರೆ ಇವ್ರು ಕೊಡ್ಸಲ್ಲ.
ಹಾಂ ಹ್ಞೂ ಕೊಡ್ಸಲ್ಲ.
ಹೊಸ ವರ್ಷ ಬಂದ ತಕ್ಷಣ ಒಂದು ರೆಸೊಲ್ಯೂಷನ್ ತಗೊಂಡು ಅದನ್ನು ಅಚೀವ್ ಮಾಡದಿರೋದು ಯಾರು? ಚೆನ್ನಾಗಿದೆ. ಆದರ್ಶ ದಂಪತಿಗಳ ಉತ್ತರ ಅಂತ ಕೆಲವು ಇಟ್ಕೊಂಡಿದ್ದೀನಿ, ಅದು ನಿಮ್ಮಲ್ಲಿ ಈಗ ಬಂದಿದೆ. ಎಲ್ಲ ಸಂಚಿಕೆಯಲ್ಲೂ ಬರ್ತಿರುತ್ತೆ, ವೆಯ್ಟ್ ಮಾಡ್ತಿದ್ದೆ ಇನ್ನೂ ಒಂದು ಬಂದಿಲ್ವಲ್ಲ ಅಂತ. ಈಗ ಬಂತು, ಒಬ್ರಿಗೊಬ್ರು ತೋರಿಸ್ಕೊಳ್ಳಿ. <laughs> ಓಕೆ, ಈಗ ನಮ್ಮ ಗಿರೀಶ್, ನಮ್ಮ ಬಾಬಾಜಿ ಕಡೆಯಿಂದನೇ ಬಂದ್ಬಿಡ್ತೀನಿ. ಹೇಳಿ ಬಾಬಾಜಿ.
ಏನಂದ್ರೆ ಈಗ ಬೆಳಿಗ್ಗೆ ಎದ್ದ ತಕ್ಷಣ ಸ್ಟಾರ್ಟಿಂಗ್ ಮಾಡ್ಕೋತಾರೆ, ಅಯ್ಯೋ ನಾನು ಇದೆಲ್ಲ ಮಾಡಬೇಕು, ಎದ್ದೊಳ್ಬೇಕು, ಬೆಳಿಗ್ಗೆ 6 ಗಂಟೆಗೆ ಎದ್ದು ಹೊಸ ವರ್ಷದ್ದೇನೆ, ಇನ್ಮೇಲೆ ಆ ಥರ ನಾನು ಗಲಾಟೆ ಮಾಡಲ್ಲ, ಹೊಸ ವರ್ಷದಿಂದ ನಾನು ಇನ್ಮೇಲೆ ನಿಮ್ಮ ಜೊತೆ ಜಗಳ ಮಾಡಲ್ಲ, ರೆಸೊಲ್ಯೂಷನ್ ಜಗಳ ಮಾಡಲ್ಲ, ಪೀಸ್ಫುಲ್ ಆಗಿರ್ತೀನಿ, ಕಾಮ್ ಆಗಿರ್ತೀನಿ.
ಹ್ಞೂ, ಅಲ್ಲ, ಹೊಸ ವರ್ಷದ ಬಗ್ಗೆ ಕೇಳ್ತಿದ್ದೀನಿ ನಾನು. ಹಾಂ ಹ್ಞೂ ಹಾಂ, ರೆಸೊಲ್ಯೂಷನ್, ಹೊಸ ರೆಸೊಲ್ಯೂಷನ್. ಹ್ಞೂ ಹಾಂ, ಹಾಗಂದಾಗ ನೀವು ನಗ್ಬಿಡ್ತೀರಾ, ಸುಮ್ಮನೆ ಇರ್ತೀರಾ?
ಏನು ಈಗ ನಗುವುದು ಅಳುವುದು ಸ್ಥಿತಿ ಇರ್ಬೋದೇ ನಮ್.
ಹಾಂ ಹಾಂ, ಅಲ್ಲ, ಈಗ ನಗ್ತೀರಾ ಇಲ್ವಾ?
ಈಗ ಕೆಲವ್ರಿಗೂ ಆಮೇಲೆ ಜ್ಞಾನೋದಯ ಆಗ್ಬಿಡ್ತದೆ. ಯಾವಾಗ ಯಾವಾಗ ಜ್ಞಾನ ನಗು ಬರುತ್ತೆ
ಆ ಟೈಮ್ ನಗು ಬರುತ್ತಾ ಇಲ್ವಾ? ನಗ್ಬಿಡ್ತೀರಾ ಇಲ್ವಾ? ಅಲ್ಲೇ ಜಗಳ, ಅಲ್ಲೇ ಶುರು. ಇನ್ನು ರೆಸೊಲ್ಯೂಷನ್ ತಗೊಂಡು 5 ಸೆಕೆಂಡ್ ಆಗಿಲ್ಲ, ಜಗಳ ಶುರು.
ನೋಡ್ಕೊಳ್ಳಿ, ಗ್ಯಾರಂಟಿ. ಈಗ ನಗಿತಾ ಇದ್ದೀರಲ್ವಾ ನೋಡಿ, ನಾನು ಮಾಡಿ ತೋರಿಸ್ತೀನಿ ಅಂತಾರೆ.
ಹಾಂ
ಅದೇ ಹೊಸ ವರ್ಷದ ದಿನ ಅಷ್ಟೇ. ಯಾಕಂದ್ರೆ ಅವತ್ತೆಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು, ಹೊಸ ವರ್ಷ ಹುಮ್ಮಸ್ಸಿರುತ್ತೆ, ಅವತ್ತೊಂದ್ ದಿನ ಇರುತ್ತೆ.
ಹಾಂ ಹ್ಞೂ ಹ್ಞೂ ಮೇಘನ್ ತಪ್ಪೇ ಇಲ್ಲ ಇದರಲ್ಲಿ, ಅವ್ರು ನಗುದೇ ತಪ್ಪು ಅಲ್ವಾ?
ನೆಕ್ಸ್ಟ್ ಮಾರನೇ ದಿನಕ್ಕೆ ಅದೇ ಕತೆ.
ನೀವು ನಗ್ತಿವಾಗ ಅವ್ರು ಸಿಟ್ಟು ಬರುತ್ತೆ, ನೀವು ನಗಿ ನಗಿ ಇನ್ನೂ ಸಿಟ್ಟು ಬರುತ್ತೆ, ಮಾಡ್ತಾರೆ. ಹ್ಞೂ ಓಕೆ ಮೇಘ, ಅವ್ರು ಏನು ರೆಸೊಲ್ಯೂಷನ್ ತಗೊಂಡು ಅದನ್ನ ಅಚೀವ್ ಕಂಪ್ಲೀಟ್ ಮಾಡೋಲ್ಲ? ಹಾಂ
ರೆಸೊಲ್ಯೂಷನ್ ಅಂದ್ರೆ ಅವ್ರ ಬಗ್ಗೆ ಅಲ್ಲ, ನನ್ ಬಗ್ಗೆನೆ 3 ವರ್ಷ ನ್ಯೂ ಇಯರ್ ಇಂದಾನು ಹೇಳ್ತಾ ಇದಾರೆ, ಗಾಡಿ ಕಲ್ಸ್ಕೊಡ್ತೀನಿ, ಗಾಡಿ ಕಲ್ಸ್ಕೊಡ್ತೀನಿ, ಗಾಡಿ ಕಲ್ಸ್ಕೊಡ್ತೀನಿ.
ಹ್ಞೂ ಹ್ಞೂ
3 ವರ್ಷದಿಂದನೂ ಅದು ನೆರವೇರಿಲ್ಲ.
ಏನು ಎತ್ತಿನ ಗಾಡಿನ?
ಅಲ್ಲ, ಸ್ಕೂಟಿ.
ಸ್ಕೂಟ್ರು ಆದಾಗ ಗಾಡಿ ಅಂದ್ರೆ ಅದ? ಹೌದು. ಹಾಂ ಹಾಂ
ಹಾ,
ಎತ್ತಿನ ಗಾಡಿ ಯಾರ್ ಬೇಕಾದ್ರೂ
ಹಾಂ,
ಸ್ಕೂಟರ್
ಓಡಿಸ್ಬೋದು.
ಸ್ಕೂಟಿ 3 ನ್ಯೂ ಇಯರ್ ಇಂದಾನು ಹೇಳ್ತಾ ಇದ್ದಾರೆ, ಇವಾಗ ಕಲ್ಸ್ಕೊಡ್ತೀನಿ ಕಲ್ಸ್ಕೊಡ್ತೀನಿ ಅಂತ.
ಸ್ಕೂಟಿ. ಹಾಂ,
3 ನ್ಯೂ ಇಯರ್ ಇಂದಾನು ಅದು ನೆರವೇರಿಲ್ಲ, ಅವ್ರು ಮಾಡಿಲ್ಲ.
100. ಅವ್ರ ಬಗ್ಗೆ ನಂಬಿಕೆ ಇಲ್ವಾ ಅಥವಾ ಗಾಡಿ ಬಗ್ಗೆ ನಂಬಿಕೆ?
ಅವ್ರ ಬಗ್ಗೆನೇ ನಂಬಿಕೆ ಇಲ್ಲ.
ಹಾಂ, ಹಂಗೆ ಹೋಗುತ್ತೆ.
ಗಾಡಿ ಏನ್ ಸರ್, ನಾವ್ ಹೆಂಗ್ ಓಡಿಸ್ತೀವಿ ಹಂಗ್ ಹೋಗ್ತದೆ, ಹೋಗುತ್ತೆ.
ಹ್ಞೂ ಹಾಂ,
ಇವ್ರು ಓಡ್ಸೋರ್ ನೆಟ್ಕಿರ್ಬೇಕಲ್ಲ, ಅಕಸ್ಮಾತ್ ಇವ್ರ ಕಾಲು ಕೈ ಮುರ್ಕೊ ಕುತ್ಕೊಂಡ್ರೆ ಅವ್ರನ್ನೂ ಮಾಡ ಹಾಕೊಂಡು
ಕಲ್ಸ್ಕೊಡೋರು ನೆಟ್ಟೆ ಕಲ್ಸ್ಕೊಂಡ್ರೆ ಓಡಿಸೋರು ನೆಟ್ಟಿಗೆ ಓಡಿಸ್ತಾರೆ, ಕಲ್ಸ್ಕೊಡೋರು ನೆಟ್ಟೆ ಕಲ್ಸ್ಕೊಡ್ಬೇಕಷ್ಟೆ.
ಸರ್ ಈಗ ಅಯ್ಯೋ ಸರ್, ಈಗ ರೋಡ್ ಧೈರ್ಯ ಯಾಕೆ ಸರ್, ಇವ್ರು ಕರೆಕ್ಟಾಗಿ ಹೋಗ್ತಿದ್ರು, ಪಕ್ಕದವ್ನು ಕರೆಕ್ಟಾಗಿರಲ್ಲ, ಇನ್ನೇನೋ ಬಂದು ಗುದ್ದಿರ್ತಾನೆ.
ಆ ಧೈರ್ಯ ಯಾಕೆ ತೋರಿಸ್ತಾ ಇಲ್ಲ ನೀವು? ಹ್ಮ್ ಹ್ಮ್
ನಮ್ಮ ಮಕ್ಳು ಇನ್ನ ಚಿಕ್ಕೋರು, ಏನಾರ ಆದ್ರೆ ಯಾರ ಜವಾಬ್ದಾರಿ?
ಆದ್ರೆ ದೇವರನ್ನ ಒಂದು ಮಾತು ಹೇಳ, ಹೆಂಗಸರು ಬಂದು ಬಂದು ಸುಮ್ ಸುಮ್ಮನೆ ಗುದ್ದುತ್ತಾರಪ್ಪ.
ಹಾ ಗೊತ್ತಾ?
ಇಲ್ಲ ನೋಡ್ಬಿಟ್ಟಿದ್ವಿ, ಸುಮ್ ಸುಮ್ಮನೆ ಬಂದ್ ಬಂದು ಗುಮ್ಮ ಬಂದು ಗುದ್ದುತ್ತಾರೆ ಇರ್ತಾರೆ. ಹ್ಮ್ ಓಕೆ, ನಿಮ್ಮ ಸಮಯ ಈಗ ಶುರು.
Wow wow, fantastic, super. New year celebration ಎಲ್ಲೇ ಆದರೂ ಕೂಡ ಡೆಕೋರೇಷನ್ಗೆ ಇನ್ಮೇಲೆ ನಿಮ್ಮನ್ನೇ ಕರಿತೀನಿ. ಅಷ್ಟು ಚೆನ್ನಾಗಿ ಮಾಡಿದಿರ. ನಮಗೋಸ್ಕರ ನಮ್ಮಿಬ್ರು ಟೀಚರು ನಿಮ್ಗೆ ಹೇಳ್ತಿದ್ದಾರೆ, ತುಂಬ ಖುಷಿ ಆಯಿತು, ಸಖತ್ತಾಗಿ ಮಾಡಿದಿರ. ಈಗ ಸೆಲೆಬ್ರೇಟ್ ಮಾಡೋಣ ಅಲ್ವಾ? ಹಾ, ಹಚ್ಚಿ. Happy new year. ಹೇಗಿನ ನಿಮ್ಮ ಹಲವಾರು ಆಸೆ ಆಕಾಂಕ್ಷೆಗಳು ಕನಸುಗಳು ನೆರವೇರಲಿ ಈ ಹೊಸ ವರ್ಷದಲ್ಲಿ ಅಂತ ಆಶಿಸ್ತಾ ಇದ್ದೀನಿ. ಒಳ್ಳೇದಾಗಲಿ. ನೋಡಿ,
thank you ಅಣ್ಣ, ನಿಮಗೂ ಕೂಡ.
ನಮ್ಮ ಮೂರು ಜನ ಸೇರಿ ನಮ್ಮ ಇಡೀ ಕರ್ನಾಟಕ ಜನತೆಗೆ ಹಾಗೂ ನಮ್ಮ ಸುವರ್ಣ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷ ಬಂದ ಕೂಡಲೇ ಒಂದು ರೆಸೊಲ್ಯೂಷನ್ ತಗೊಂಡು ಅದನ್ನ ಅಚೀವೇ ಮಾಡದೇ ಇರೋರು ಯಾರು? ಓಕೆ, ನಿನಾದ್ ಕೇಳೋಣ, ಯಾವ್ಯಾವ ಥರ ತೊಗೊಂಡಿದ್ರು, ಏನೇನು ವಿಷಯ ತೊಗೊಂಡಿದ್ರು ಹೇಳಿ ನನಗೆ. ಹ್ಞೂ
ಅವಳು ತೊಗೊಂಡು ಅಚೀವ್ ಮಾಡದೇ ಇರೋದು ಹಂಗೆ ಮಾಡೋಕ್ಕೋಲ್ಲ, ತೊಗೊಳಕ್ಕೆ ಹೋಗಲ್ಲ ಅವಳು. ತೊಗೊಂಡ್ರೆ ರಿಸ್ಕು ಅಂತ ಅಂದ್ಬಿಟ್ಟು ರೆಸೊಲ್ಯೂಷನ್ಗಳೇ ಇಟ್ಕೊಳಕ್ಕೆ ಹೋಗಲ್ಲ ಅವಳು.
ಹ್ಞೂ
ಬಟ್ ನಾನು ರೆಸೊಲ್ಯೂಷನ್ ಇಟ್ಕೊಳ್ಳೋದು ಕಮ್ಮಿ.
ಹ್ಞೂ
ಅಕಸ್ಮಾತ್ ಇಟ್ಕೊಂಡ್ರೆ ಡೆಫಿನೆಟ್ಲಿ ನೆರವೇರಿಸ್ತೀನಿ ನಾನು.
ಹ್ಞೂ
ಅಲ್ಲಿ stick on to my words. ಮತ್ತು ನಾನೇನು ಅಂದ್ಕೊಂಡಿರ್ತೀನಿ ಅದನ್ನು ಮಾಡ್ತೀನಿ. ಅಷ್ಟು ಮಟ್ಟಿಗೆ will power ಇದೆ.
ಏನೇನು ಅಚೀವ್ ಮಾಡಿದ್ದೀರ ಆ ಥರ?
ಒಂದಷ್ಟು ಬ್ಯಾಡ್ ಹ್ಯಾಬಿಟ್ಸು ಇದ್ದಿದ್ದೆಲ್ಲ ಕ್ವಿಟ್ ಮಾಡಿದೆ.
ಹ್ಞೂ
ಇನ್ನು ಮುಂದೆ ಮಾಡಲ್ಲ ಅಂತ ಡಿಸೈಡ್ ಮಾಡಿದೆ, ಅದು ಹಾಗೆ ಕ್ವಿಟ್ ಮಾಡಿದ್ದೀನಿ.
ನೀವ್ಯಾಕೆ ನಿಮ್ಮ ಫೋಟೋನೇ ತೋರಿಸ್ಕೊಂಡ್ರಿ?
ಸೊ ನನ್ನ ಬರ್ಡೇಗೆ ನಿನ್ನ ಸೈಕಲ್ ಕೊಡಿಸ್ಬೇಕು ಅಂತ ತುಂಬ ಆಸೆ ಇತ್ತು ನನಗೆ.
ಹಾಂ ಹಾಂ ಹಾಂ
ಅವನು ಪಾಪ ಕಷ್ಟಪಟ್ಟು ನಂಗೊಂದು ಚೆನ್ನಾಗಿರೋ ಸೈಕಲ್ ಕೊಡಿಸ್ದ.
ಹಾಂ
ಅದಿನ್ನೂ ಹಂಗೆ ಮನೆಯಲ್ಲಿದೆ, ಬ್ಲೋನು ಹೊಟ್ಟೋಗಿದೆ.
ಆಯ್ತು, ಪೂಜೆ ಮಾಡಿದ್ರೋ ಇಲ್ವೋ?
ಅದಕ್ಕೂ ನೆನಪಿಸ್ಕೊಂಡಿಲ್ಲ.
ಹ್ಞೂ ಮೋಸ್ಟ್ಲಿ ಹಾಂ ಹ್ಞೂ
ಆವಾಗ ದುಡಿತಾ ಇದ್ದಿದ್ದೇ ಇಷ್ಟಿಷ್ಟು ಸರ್. ಅದರಲ್ಲಿ ನಾನು ಕೂಡಿಟ್ಟು ಪಾಪ ಇವಳು ಕೇಳ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ಬರ್ಡೇ ದಿನ ಕೊಡ್ಸಿದ್ರೆ ಅದೊಂದು ಸ್ಮೈಲ್ ನೋಡೋದಕ್ಕೆ ಕಾಯ್ತಾ ಇದ್ದೆ ನಾನು.
ಹಾಂ ಹಾಂ
ಇವಾಗ ಅಷ್ಟೇ, ಆ ಸ್ಮೈಲ್ ಅಲ್ಲೇ ಅಷ್ಟೇ ಹೊಡೆದದು. ಆಮೇಲೆ ಸೈಕಲ್
ಗೊತ್ತಾಯ್ತು ನನಗೆ, ಅದ್ರ ಮೇಲೆಲ್ಲ ಬಟ್ಟೆ ಒಣಗಾಕಿರ್ತಾರೆ ಅಂತ. ಕರೆಕ್ಟಾ?
ಬಟ್ ಈ ನ್ಯೂ ಇಯರ್ ರೆಸಲ್ಯೂಷನ್ ಜಾಸ್ತಿ ಸೈಕಲ್ ಹೊಡಿತೀನಿ,
ಕರೆಕ್ಟಾ? ಸೈಕಲು.
ಸೈಕಲ್ ಹೊಡಿತ್ಯಾ?
ಸೈಕಲ್ ಓಡಿಸ್ತೀನಿ.
ಓಡ್ಸಮ್ಮ, ಸೈಕಲ್ ಹೊಡಿಬೇಡ.
ಹಾಂ, ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ನಿಮ್ಮಿಬ್ಬರಲ್ಲಿ ಯಾರು ತುಂಬ ಪೊಸೆಸಿವ್? ಏನು ಡೌಟ ರಮ್ಯಾ?
ಇಲ್ಲ ಇಲ್ಲ ಇಲ್ಲ.
ನಿನಾದು ಟಕ್ಕನ್ ಬಂತು ಬೋರ್ಡು, ನೀನು ನಿಧಾನ.
ಸೊ ಮದುವೆಗೆ ಮುಂಚೆ ಅವನು ತುಂಬ ಪೊಸೆಸಿವ್ ಇದ್ದ, ಮದುವೆ ಆದಮೇಲೆ ನಾನು ಸ್ವಲ್ಪ, ನಾಟ್
ಹಾಂ ಹ್ಞೂ
ಹಾಂ, ಒಪ್ಕೋತೀನಿ
ಮಚ್,
ಸ್ವಲ್ಪ.
ಒಪ್ಕೋತೀನಿ.
ಯಾಕೆ ಈ ಫೀಲ್ಡ್ಗೆ ಹೋದ್ಮೇಲೆ, ಇಲ್ಲಿ ಫೇಮಸ್ ಆದಮೇಲೆ, ಅಭಿಮಾನಿ ಬಳಗ ಜಾಸ್ತಿ ಆದಮೇಲೆ ಹಾಂ
ಹಾಗೇನಿಲ್ಲ. ಬೈ ನೇಚರ್ ಒಂದು ಸ್ವಲ್ಪ ಪೊಸೆಸಿವ್, ಹುಡುಗಿರು ಪೊಸೆಸಿವ್ ಇರಬೇಕು ಒಂಚೂರು.
ಇರಬೇಕು. ಹ್ಞೂ
ಇಲ್ಲ, ಪೂರ್ತಿ ನಂಬ್ತಾಳೆ ನನ್ನನ್ನು, ಅಷ್ಟೇ ಪ್ರೀತಿಸ್ತಾಳೆ, ಎಲ್ಲ ನಂಬಿಕೆ ಇದೆ.
ಹಾಂ ಹಾಂ
ಆದರೂ ಲೈಟಾಗಿ ಅದೊಂದು ರೊಮ್ಯಾಂಟಿಕ್ ಸೀನ್ ಟಿವಿನಲ್ಲಿ ಬಂದರೆ ಹಿಂಗೆ ನೋಡ್ತಾಳೆ ಹಿಂಗೆ.
ಏನೇ ನನ್ನ ಪಾಡಾಗ ನಾನು ಊಟ ಮಾಡ್ತಾ ಇರ್ತೀನಿ, ಇವಳ ಮಕ ನೋಡಿದ್ರೆ ಹಿಂಗೆ ಗುರಾಯಿಸ್ತಾ ಇರ್ತಾಳೆ ಹಿಂಗೆ.
ಹಾಂ ಹಾಂ
ಏನಿಲ್ಲಮ್ಮ, ಅದು ಆಗ್ಬೇಕಾದ್ರೆ ಹಿಂಗಾಯ್ತು ನಿನ್ಗೆ ಗೊತ್ತಿಲ್ಲ, ಅಯ್ಯೋ ಸಿಕ್ಕಾಪಟ್ಟೆ ಸೆಕೆ ಇತ್ತು, ನಾನು ಕಂಫರ್ಟಬಲ್ ಆಗಿ ಇರಲಿಲ್ಲ ನಮಗೆ ಮಾಡಬೇಕಾದ್ರೆ, ರೊಮ್ಯಾಂಟಿಕ್ ಆಗಂತೂ ಅಲ್ಲಂತೂ ಅನ್ನಿಸ್ಲೇ ಇಲ್ಲ ನಮಗೆ, ಯಾವಾಗ ದೂರ ಹೋಗ್ತೀವೋ ಅಂತ ಕಾಯ್ತೀವಿ, ಇಷ್ಟೆಲ್ಲ ಹೇಳಿದ್ರು ಆಯ್ತು ಆಯಿತು ಆ ಗ್ಯಾಪಲ್ಲೇ ನೀನು ಹಾಗೆ ಮಜಾ ಮಾಡಿರ್ತೀಯ ಅಂತ ಹೇಳ್ತಾಳೆ ಅವಳು.
ಹಾಂ ಹ್ಞೂ. ನಮ್ಮ ಮನೇಲಿ ಉಲ್ಟಾ ಬೇಯಿಸ್ಕೊಂಡಿದ್ದೆ. ಹಾಂ, ಯಾವ ಒಂದು ಸಿನಿಮಾದಲ್ಲಿ ಒಂದು ರೊಮ್ಯಾಂಟಿಕ್ ಸೀನ್ ಇತ್ತು, ಅವತ್ತು ಶೂಟಿಂಗ್ ನೋಡೋಕೆ ಬಂದ್ಬಿಟ್ಟಿದ್ರು, ಅವತ್ತೇ ಇತ್ತು ಸೀನ್ ಅದು. ಸರಿ, ನಾನು ತಪ್ಕೋಬೇಕು, ಹಿಂಗೆಲ್ಲ ಹಿಡ್ಕೋಬೇಕು, ಹಂಗೆ ಮುದ್ದು ಮಾಡಬೇಕು ಅಂತ ಡೈರೆಕ್ಟಾಗಿ ಬಂದರು ನನ್ನ ಹತ್ರ ಸಂಗೀತ ಬಂದು, ಚೆನ್ನಾಗಿ ಮಾಡು, ಸಾವಿರಾರು ಜನ ನೋಡ್ತಿರ್ತಾರೆ. ಬರೋದು ಮರ್ತೋಯ್ತು ನನಗೆ.
ಆಸೆ ಧಾರಾವಾಹಿ ನೋಡಿದ್ರೆ ಬೇರೆ ಯಾವುದೇ ಧಾರಾವಾಹಿಗಿಂತ ಒಂದು ಸ್ವಲ್ಪ ಈ ರೊಮ್ಯಾಂಟಿಕ್ ಸೀನ್ಸ್ನ ವಿಭಿನ್ನವಾಗಿ ನಮ್ಮ ಡೈರೆಕ್ಟರ್ ಶೂಟ್ ಮಾಡ್ತಾರೆ.
ಹ್ಞೂ, Very good.
Mussanje Mahesh sir ಅವರು ಕಲ್ಪಿಸ್ಕೊಂಡಾಗ ಅವ್ರು ಕಲ್ಪಿಸ್ಕೊಂಡು ಬರಬೇಕು, ನಿಜವಾಗ್ಲೂ ಗಂಡ ಹೆಂಡತಿ ಅಂತ ಅನ್ನಿಸ್ಬೇಕು.
ಹಾಂ, ಓ ಮಹೇಶ ಮಾಡ್ತಿರೋದು ಅದು. ಓಕೆ ಓಕೆ. ಹ್ಞೂ, ಹಾಂ ಹೌದು. ಹಾಂ
ನಾನು ಒಬ್ಬ ಬೇರೆಯವ್ರು ಹೇಳಬೇಕು, ನನಗನ್ಸೋಗೆ ನಾನೊಬ್ಬ ಡೈರೆಕ್ಟರ್ಸ್ ಆ್ಯಕ್ಟರು.
ಹಾಂ ಹಾಂ
ನನಗೆ ನಮ್ಮ ಡೈರೆಕ್ಟರ್ ಏನು ಹೇಳ್ತಾರೆ ಅವರು ಶಾರ್ಟ್ ಓಕೆ ಅಂತಂದರೆ ಅವ್ರು ಓಕೆ, ಅಲ್ಲಿ ತನಕ ನಾನು ಅವ್ರನ್ನ ಖುಷಿ ಪಡಿಸ್ಬೇಕು.
ಹ್ಞೂ ಹಾಂ
ನನಗೆ ಆ ಟೈಮಲ್ಲಿ ಯಾರೋ ಒಬ್ಬರ ಜೊತೆ ರೊಮ್ಯಾನ್ಸ್ ಮಾಡ್ತಾ ಇದ್ದೀನಿ ಅನ್ನೋದಿಲ್ಲ, ನನಗೆ ಅವ್ರ ಮೈಂಡಲ್ಲಿರೋದು ಬರಬೇಕು.
ಹ್ಞೂ
ಸೊ ಮನೇಲಿ ಇವಳ ಜೊತೆ ಕೂತ್ಕೊಂಡು ನೋಡ್ಬೇಕಾದ್ರೆ ಇದೊಂದು ಸ್ವಲ್ಪ ಓವರ್ ಆಯಿತು, ಒಂದು ಸ್ವಲ್ಪ ಕಮ್ಮಿ ಮಾಡ್ಬೋದಿತ್ತು, ಹಾಂ ಇಷ್ಟೊಂದೆಲ್ಲ ಬೇಡ, ಸೀರಿಯಲ್ಗೆ ಇಷ್ಟೊಂದೆಲ್ಲ ಬೇಡ, ನೀನು ನಾನು ಬಂದು ಮಾತಾಡಲ್ಲ ಅಂತ ಹೇಳ್ತಾ ಇರ್ತಾಳೆ.
ಹ್ಞೂ ಹ್ಞೂ ಆ ಟೈಮಲ್ಲಿ ಹಾಂ ಹಾಂ.
ಸುಮ್ಮನೆ ರಮ್ಮ, ಹೆಂಗೋ ಅದು ಇರೋದೊಂದು ಕೆಲಸ ಮಾಡ್ಕೊಂಡಿದ್ದೀನಿ, ಇದನ್ನು ಕಿತ್ಕೊಂಡ್ಬಿಟ್ರು ಅಷ್ಟೇ.
ಅಯ್ಯಯ್ಯ ಅಯ್ಯಯ್ಯೋ.
ಆಮೇಲೆ
ನಿಮ್ಮಿಬ್ಬರಲ್ಲಿ ಯಾರು ತುಂಬ ಪೊಸೆಸಿವ್? ನೀವೇ?
ಅಂದ್ರೆ ಜಾಸ್ತಿ ಎಲ್ಲೋ ಹೊರಗಡೆ ಅಷ್ಟಾಗಿ ಹೋಗಕ್ ಬಿಡಲ್ಲ.
ನಿನ್ನಿಂದ ಶುರುವಾಗಿ ಹೇಳವಾ.
ಆಮೇಲೆ ಜಾಸ್ತಿ ಅವ್ರ ಜೊತೆನೇ ಇರಬೇಕು, ಯಾರ ಜೊತೆನೂ ಜಾಸ್ತಿ ಮಾತಾಡೋಂಗಿಲ್ಲ.
ಹ್ಞೂ ಹ್ಞೂ ಹಾಂ,
ಅದ್ರಲ್ಲೂ ಬಾಯ್ಸ್ ಜೊತೆ ಸ್ವಲ್ಪ ಅವಾಯ್ಡ್ ಮಾಡಬೇಕು.
ಅವಾಯ್ಡ್ ಮಾಡಬೇಕು.
ಫೋನಲ್ಲಿ ಯಾವಾಗಲೂ ಮಾತಾಡ್ತೀಯ, ಯಾವಾಗಲೂ ಫೋನಲ್ಲೇ ಇರ್ತೀಯಲ್ಲ.
ನನ್ನ ಮುದ್ದಿನ ಹೆಂಡತಿ ಯಾರ ಕಣ್ಣಿಗೂ ಬೀಳಬಾರ್ದು, ಹ್ಞೂ, ಕಾಂಪೌಂಡಿಂದ ಆಚೆ ಹೋಗ್ಬಾರ್ದು.
ಹೌದು, ಯಾರ ಜೊತೆನೂ ಮಾತಾಡೋಂಗಿಲ್ಲ.
ಹ್ಞೂ ಹ್ಞೂ
ಅಂದ್ರೆ ಫ್ರೆಂಡ್ಸು ಫ್ಯಾಮಿಲಿ ಓಕೆ, ಬೇರೆ ಯಾರು
ಹ್ಞೂ, ತಲೆ ಮೇಲೆ ಟವಲ್ ಹಾಕ ಕರ್ಕೋಗ್ಬಿಡಿ.
ಇಲ್ಲ ಸರ್, ಆ ಥರ ಏನಿಲ್ಲ
ಅನ್ನೋನ್ ಪರ್ಸನ್.
ಹಾಂ, ಅದೇನೇ ಪೊಸೆಸಿವ್ನೆಸ್ ಅಂದರೆ ಅದು ಪ್ರೀತಿ, ಬೇರೆ ಅಲ್ಲ. ಹ್ಞೂ, ಅತಿಯಾದ ಪ್ರೀತಿ.
ಹೌದು, ಅತಿಯಾದ ಪ್ರೀತಿ ಒಂದೊಂದ್ಸಲ ಇದಾಗುತ್ತಲ್ಲ, ಆ ಥರ ಆ ಥರ.
ಹ್ಞೂ ಹ್ಞೂ. ಏನು ಸಂತೋಷ್?
ಸರ್. ಇಲ್ಲ ಸರ್, ನಾವು ಚೆನ್ನಾಗಿ ನೋಡ್ಕೋಬೇಕಂತ ಇದು ಮಾಡ್ತೀವಿ.
ಹಾಂ,
ಈ ಫೋನ್ ಜಾಸ್ತಿ ನೋಡ್ತಾರೆ ಸರ್, ಮೇನ್ ಇದಾಯ್ತು ಅದು ನೆಟ್ಟು ಜಾಸ್ತಿ ನೋಡ್ತಾರಲ್ಲ ಸರ್, ಅದು ಜಾಸ್ತಿ ಇದಾಯ್ತು ಸರ್.
ನೋಡಲಿ ಬಿಡು ಬಾವ, ಮೈಂಡ್ ಇದಾಯ್ತದೆ ಅಂದ್ರೆ ಏನು? ಹಾಂ
ಅದು ಕಣ್ಣೆಲ್ಲ ನೋಡಿ, ಫೋನ್ ನೋಡಿ ನೋಡಿ ಇದಾಗದೆ ಸರ್, ಕಣ್ಣು ಬ್ಲ್ಯಾಕ್ ಐತೈತೆ.
ಹಾಂ, ಚೆನ್ನಾಗಿದೆ ಕಣ್ಣು, ಕಣ್ಣು ಕಪ್ಪಕ್ಕವೆ, ಬ್ಲ್ಯಾಕ್ ಆಯ್ತದ.
ಅದಕ್ಕೆ ನಾವು ಜಾಸ್ತಿ ಹೇಳ್ತೀವಿ, ಫೋನ್ ನೋಡಬೇಡ, ಫೋನ್ ಇದು ಮಾಡಬೇಡ.
ಏನು ಸ್ಕೂಲ್ ಹುಡುಗಿನ ಇನ್ನುವೇ?
ಆ ಥರ ಅಲ್ಲ ಸರ್, ಸ್ಕೂಲ್ ಹುಡುಗಿತಾರಲ್ಲ ಸರ್,
ಹಾಂ, ಒಂದು ನಿಮಿಷ.
ನಮ್ಮ ಮಾಮ ಇದು ಮಾಡೋದು, ಅವ್ರು ಏನೇ ಇದ್ರು ನಮ್ಮ ಹೆಂಡ್ತಿ ಬ್ಯೂಟಿ ಚೆನ್ನಾಗಿರ್ಬೇಕು, ಎಲ್ರಿದ್ರಿಗೂ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅವ್ರು ಇದು
ಇದಾಗೋದು ಬೇಡ ಅಂತ.
ಅಲ್ಲ, ಓಕೆ, ನಮ್ಮ ಬಾವಾಜಿ ಹೇಳಿದ್ದು ಕರೆಕ್ಟು.
ಇಷ್ಟಪಡ್ತಾರೆ.
ಒಳ್ಳೊಳ್ಳೆ ಅಭ್ಯಾಸಗಳು ಮೈಂಡಿಗೆ ಇದಾಯ್ತದೆ, ಜಾಸ್ತಿ ನೋಡಬೇಡಿ, ಯಾರು ಯಾರು ನೋಡಬೇಡಿ, ಇದಾಯ್ತದೆ. ಹಾಂ, ಓಕೆ, ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಏನಾದರೂ ಕೊಟ್ಟಾಗ ಸುಮ್ಮನೆ ಫಾರ್ಮಾಲಿಟಿಗೋಸ್ಕರ ಏ ಬೇಡ, ಏ ಬೇಡ ಬೇಡ, ಏ ಇರಲಿ, ಬೇಡ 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 ಹಂಗನ್ನೋರು ಯಾರು? ನಮ್ಮ ಭಾವ. ಅರು ಹಾಂ, ನಿಮ್ಮಿಂದ ಬರ್ತೀನಿ.
ಸುಮ್ಮನೆ ಬಿಲ್ಡಪ್ಗೋಸ್ಕರ ಬೇಡ ಬೇಡ.
ಬ್ಯಾ ಬಿ
ಇದು ಮಾಡ್ದೆ ಮಾಡ್ತಾರೆ.
ಬಿಲ್ಡಪ್ಗೋಸ್ಕರ ಬೇಡ ಬೇಡ, ಆಮೇಲೆ ಬರ್ಕತ್ತಾರ ಹಂಗೆ.
ಬೇಡ ಅಂದ್ಬಿಟ್ಟು ಆಮೇಲೆ ಬೇಕಾರೆ
ಹ್ಞೂ, ಏನು ಕೊಟ್ಟಿದ್ದೀರಿ ನಾವು ಸ್ವೀಟ್ ತಂದಾಗ?
ಏನು ಸ್ವೀಟ್ ತಂದಾಗ ಆ ಜಿಲೇಬಿ ಇಷ್ಟ
ಏನು ತತ್ತೀರಿ? ಏನು ಇಷ್ಟ ಅರ್ಪಿತಂಗೆ? ಜುಲೇಬಿ. ಓಹೋ, ಹ್ಞೂ, ಹಾಂ ಹಾಂ ಹಾಂ, ಏನೋ ನೀವು ಹೇಳ್ತಾ ಇದ್ದೀರಿ ಅಂತ ತಿಂತಾ ಇದ್ದೀನಿ ಒಂಚೂರ.
ತಂದಾಗ ಬೇಡ ಬೇಡ ಅನ್ನೋದು, ತಿಂತಿ ತಿನ್ನೆ ಆಯಿತು ಅಂತೀವಿ, ಆಮೇಲೆ ತಿನ್ನೋದು, ಹಂಗೆ ಇದು ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ, ಓ ಖಾಲಿದೆ.
ಅಷ್ಟೇ. ಆಮೇಲೆ ಹೋದ್ಮೇಲೆ ಖಾಲಿ ಮಾಡೋದು.
ಅಯ್ಯಪ್ಪ. ಹ್ಞೂ,
ಇಲ್ಲ, ಅವ್ರ ಥರ ಟೈಮ್ಗೆ ನಮ್ಗೆ ತಿನ್ನೋ ಮೂಡಿರಲ್ಲ. ಆಮೇಲೆ ತಿಂತೀನಿ, ತಿನ್ನಲ್ಲ ಅಂತ ಹೇಳಲ್ಲ, ಆಮೇಲೆ ತಿಂತೀನಿ.
ಹಂಗೆ. ಓ, ಆ ಥರ ಬರೋ.
ನೀನು ಯಾವ ತಂದ ತಿನ್ನಲ್ಲ, ಆಮೇಲೆ
ಅವ್ರ ತಂದಾಗ ತಿನ್ನಕ್ಕಾಗಲ್ಲ, ಆಮೇಲೆ ಅವ್ರು ಹೋದ್ಮೇಲೆ ಆಮೇಲೆ ತಿಂತೀನಿ.
ಇದೊಂಥರ ಹೆಂಗೋ ಒಂಥರ ಇದೆಯಲ್ಲ ಇದು, ಹೆಂಗೆಂಗೋ ಇದೆ ಇದು. ಯಾವ ಟೈಮಲ್ಲಿ ತರಬೇಕವ ಬಾಬಾ?
ಮಧ್ಯಾಹ್ನ ಟೈಮಲ್ಲಿ ಖಾಲಿ ಇರ್ತೀನಲ್ಲ.
ನೆಕ್ಸ್ಟ್ ಬರುವಾಗ ಜಿಲೇಬಿ ತರುವಾಗ, ಜಿಲೇಬಿ ಯಾವ ಕೈಗೆ ತಗೋತೀರೋ ಅವತ್ತು ಮಾತ್ರ ಮಧ್ಯಾಹ್ನ ಬೇಗ ಬಂದ್ಬಿಡಿ.
ಊಟ ಟೈಮಲ್ಲಿ 12:30ಗೆ ಬಂದ್ಬಿಡ್ತೀನಿ.
ಹ್ಞೂ, ಹೂವು ಎಲ್ಲ ತರುವಾಗ ಲೇಟಾಗಿ ತೊಗೊಂಬನ್ನಿ, ಯಾರಿಗೂ ಗೊತ್ತಾಗಬಾರ್ದು ಹೂ ತರುವಾಗ. ಹ್ಞೂ, ಹೇಳಿದ್ದೀನಿ ಅರ್ಪಿತ. ಹಾಂ, ದೇವ್ರಿಗೆ ಹೂವು ಏನು ನೀವೇನು ಅನ್ಕೊಂಡ್ರಿ?
ಬೇರೆ ಥರ ಅನ್ಕೊಂಡ್ವಿ.
ಯಾವ ಥರ ಅದು? ನಿಮ್ಮ ಮದುವೆ ಆಗಿದೆಯಾ?
ಹ್ಞೂ, ಮದುವೆ ಆಗಿದೆ.
ನಿಮ್ಮ ಯಜಮಾನ್ರಂಗೆ
ನಮ್ಮ ಯಜಮಾನ್ರು ಸ್ವಲ್ಪ
ಹೂವು ಯಾವಾಗ ತರ್ತಾರೆ, ಜಿಲೇಬಿ ಯಾವಾಗ ತರ್ತಾರೆ?
ಅವ್ರೇನು ತರದೇ ಇಲ್ಲ.
ವಾ, ತಿಂಡಿ ಪೋತೀನಿ. ಹಾಂ, ಅಲ್ಲ ಅರ್ಪಿತಾ, ಈಗ ನಮ್ಮ ಭಾವನ್ನ ಫೋಟೋ ಯಾಕೆ ತೋರಿಸಿದ್ದು?
ಇಲ್ಲಿ ಅಂದ್ರೆ ಇವರು ನಮ್ಮ ಮನೇದು ಹೇಳ್ತಾವ್ರೆ, ಬಟ್ ಇವ್ರು ನಮ್ಮ ಅವ್ರ ಅತ್ತೆ ಮನೆಗೆ ಹೋದಾಗ ಉಲ್ಟಾ ಇರುತ್ತೆ ಕೇಸು.
ಯಾವ ಥರ ಉಲ್ಟಾ?
ನಮ್ಮ ಮಮ್ಮಿ ಏನಾದ್ರು ಬೇಕಾದ್ರೂ ಬೇಡ ಬೇಡ ಬೇಡ, ಏನ್ ಕೇಳಿದ್ರು ಬೇಡ,
ಆಮೇಲೆ ಅಲ್ಲಿ ಹಳಿ ಅಲ್ವಾ ಸರ್,
ಅಳಿಯ ಅಲ್ವಾ?
ಅಳಿಯ ಅಲ್ವಾ ಅದಕ್ಕೆ
ಹಳಿ ಅಲ್ವಾ, ಹಾ
ಹಾಂ, ಗತ್ತು. ಹ್ಞೂ,
ಬೇಡ, ಏನ್ ಬೇಕಾದ್ರೂ ಅಲ್ಲಿ ಆಮೇಲೆ ನನ್ನನ್ನು ಕೇಳೋದು
ಮೇಂಟೈನ್ ಮಾಡ್ಬೇಕಲ್ಲ ಸರ್.
ಅಳಿಯನ ಗತ್ತು, ಅವ್ರಿಗೆ ಗೊತ್ತು,
ತಗೋ.
ಆರು
ತಗೊಳ್ತಾರೆ ತಗೊಳ್ತಾರೆ ಅಂತ ಸುಮ್ಮನೆ ಒಂಚೂರು ಫೋರ್ಸು, ಏ ತಗೊಳ್ಳಿ, ಏ ತಗರಿ, ಏ ತಗರಿ ಅಂತ.
ಹಾ.
ಹಾಂ, ಮಕ್ಕಳಿಗೆ ರಜಾ ಹಾಕೋಕೆ ಜಾಸ್ತಿ ಹೆಲ್ಪ್ ಮಾಡೋದು ಯಾರು? ಓಹೋ, ಮುದ್ದಿನ ಮಕ್ಕಳು. ಓಕೆ, ಆಶಿನಿಂದ ಬರ್ತೀನಿ.
ಸರ್ ಅದೇ ಏನು ತುಂಬ ಸ್ವಲ್ಪ ಫೀವರ್ ಇದ್ರೂ ಅವ್ರು ಕಳ್ಸೋಕ್ಕೆ ಇದು ಮಾಡಲ್ಲ, ಅರೆಸ್ಟ್ ಮಾಡಲಿ.
ಹಾಂ, ಹ್ಞೂ
ಅಲ್ಲೋಗಿ ಮತ್ತೆ ಮಕ್ಕಳು ಅಷ್ಟು ಮಕ್ಕಳ ಜೊತೆ ಅವ್ರ ಮಕ್ಕಳನ್ನ ಕೇರ್ ಮಾಡಲಿಕ್ಕಾಗಲ್ಲ, ರೆಸ್ಟ್ ಮಾಡಲಿ.
ಹ್ಞೂ ಹ್ಞೂ,
ಅವರೇನು ಇದಾಗಬೇಕಾಗಿಲ್ಲ, ಡೈಲಾಗ್ ಹೇಳೋದಾಗಿ ಅವ್ರೇನು ಇದಾಗಬೇಕಾಗಿಲ್ಲ, ಹೆಲ್ತ್ ಚೆನ್ನಾಗಿರಲಿ.
ಹಾಂ, ಇದಾಗಬೇಕಾಗಿಲ್ಲ ಅಂದ್ರೆ ಏನು?
ಅಂದರೆ ಏನು ಈಗಲೇ ಏನು ಲಾಯರು ಇದಾಗಂಗಿಲ್ಲ, ಈ ಪೀರಿಯಡಲ್ಲಿ ಏನೇನಿದೆ ಅದೆಲ್ಲ ಇದು ಮಾಡ್ಬೇಕು. ಈಗ ಹೆಲ್ತ್ ಇಶ್ಯೂಸ್ ಇರುತ್ತೆ, ಆವಾಗ ರಜೆ ಹಾಕಬೇಕಾಗುತ್ತೆ.
ಹಾಂ, ಹ್ಞೂ, ಓಕೆ, ನಿಮ್ಮ ಬಾಯಲ್ಲಿ ಒಂದ್ಸರಿ ಕೇಳುವ. ಹಾಂ, ಹೇಳಿ.
ಅದೇ ನಮ್ಮ ಮಕ್ಳಿಗೋಸ್ಕರ ನಾನು ಜಾಸ್ತಿ ಇದು ಮಾಡ್ತೀನಿ.
ಹ್ಞೂ
ನನ್ನದು ಸಿವಿಲ್ ವರ್ಕ್ ಅಲ್ವಾ, ನಮ್ಮದು ಬಿಲ್ಡಿಂಗ್ ವರ್ಕು, ಹುಡುಗರು ಮಾಡ್ತಿರ್ತಾರೆ, ಬಿಟ್ಟು ಬಂದ್ಬಿಡ್ತೀನಿ.
ಹ್ಞೂ, ಬಂದ್ಬಿಡ್ತೀರಾ? ಸ್ಕೂಲಿಂದ ನಾವು ಕರ್ಕೊಂಡ್ಬಂದ್ಬಿಡ್ತೀರಾ ಅಥವಾ ಸ್ಕೂಲ್ ಕಳ್ಸೋದೇ ಇಲ್ವಾ?
ಸ್ಕೂಲಿಗೆ ಕರ್ಕೊಂಡು ಸ್ಕೂಲಿಗೆ ಕಳ್ಸಲ್ಲ, ರಜೆ ಇದ್ರಲ್ಲ ಹುಷಾರಿಲ್ದಾಗ.
ಹಾಂ,
ಈಗ ಮಧ್ಯಾಹ್ನ ಹೊತ್ತು ಮಗಳನ್ನ ಮೇಂಟೈನ್ ಮಾಡಬೇಕು, ಮಧ್ಯಾಹ್ನ ಬಿಡ್ತಾರೆ, ನಾನೇ ಬಂದು ಪಿಕಪ್ ಮಾಡಿ ಕರ್ಕೊಂಬಂದು ಮನೆಗೆ ಕಟ್ಬಿಟ್ಬಿಟ್ಟು ಹೋಗ್ತೀನಿ.
ಮಕ್ಳೇನೋ ಬಿಟ್ರಪ್ಪ ಇವತ್ತು ಯಾಕೋ ಸ್ಕೂಲು ಬೋರಪ್ಪ, ಮಂಡೇ ಬರ್ತೀವಿ, ಎಂಕರೇಜ್ ಮಾಡಲ್ಲ, ಎನ್ಕರೇಜ್ ಮಾಡಲ್ಲ.
ಹಂಗೆಲ್ಲ ಅದಕ್ಕೆಲ್ಲ ಇದು ಮಾಡಲ್ಲ, ಹುಷಾರಿಲ್ಲ ಎಂಕರೇಜ್ ಮಾಡಲ್ಲ.
ಹ್ಞೂ ಹ್ಞೂ, ಆಮೇಲೆ ಮಕ್ಕಳಿಗೆ ಆ ಟೈಮಲ್ಲಿ ನಾವು
ಹುಷಾರಿಲ್ದಾಗ ಮಾಮೂಲಿ ಇದಕ್ಕೆ ಮಾತ್ರ ಅಷ್ಟೇ. ಅದೇ ಹುಷಾರಿಲ್ಲ ಅಂದಾಗ ಏನಂದ್ರೆ ಅಲ್ಲೂ ಪಾಪ ಬೇರೆಯವ್ರಿಗೆ ತೊಂದರೆ ಆಗುತ್ತಲ್ಲ ಮಕ್ಕಳು ಇವರಿಂದ ಇನ್ನೊಬ್ರಿಗೆ ಇದಾಗುತ್ತಲ್ವ,
ಮೇನ್ ಹೆಲ್ತ್ ಇದ್ದಿದ್ದಾಗ ಅವ್ರು ಕಳ್ಸಲ್ಲ.
ಹ್ಞೂ, ಅದು ಕರಳು ಚುರು ಅಂತದೆ ಅಲ್ವಾ?
ಅದರಿಂದ ನಾನು ಕಳ್ಸೋಕೆ ಹೋಗಲ್ಲ.
ಹಂಗೆಲ್ಲ ಕಳಿಸ್ಬಿಟ್ಟಾಗ ರಾಜೇಶ್ ಪಾಪ ಹೆಂಗರಳು, ಹಾಂ, ಸ್ವಲ್ಪ ಅಲ್ಲ ಜಾಸ್ತಿನೇ ಇದ್ದಂಗಿದೆ ಅಲ್ವಾ?
ಹೆಣ್ಗಳು ಸ್ವಲ್ಪ ಹೆಣ್ಗಳು.
ಏನಕ್ಕಪ್ಪಕ್ಕ?
ಓ, ಮಕ್ಕಳು ಅಂದ್ರೆ ಪಂಚ ಪ್ರಾಣ, ಹೆಗಲಿಗೆ ಕಟ್ಕೊಂಡು ಬೆಳೆಸಿದ್ದಾರೆ ಮಕ್ಕಳನ್ನ.
ಹಾಂ, ಹ್ಞೂ,
ನಮ್ಮ ಮಗಳಿಗಿಂತ ನಮ್ಮ ಅಳಿಯನೇ ತುಂಬ ಕೇರ್ ತೊಗೊಳೋದು ಮಕ್ಕಳು.
ಅದಕ್ಕೆ ನಿಮ್ಮ ಅಳಿಯನಿಗೆ ಹೆಂಗರಳು ಅಂತ ಹೇಳ್ತಾ ಇದ್ದೀನಿ ಅಲ್ವೇ?
ಹೆಣ್ಗರಳೆ. ಹ್ಞೂ, ಅವ್ರಿಗೂ ಅಕ್ಕ ತಂಗಿಯರಿದ್ದಾರೆ, ಇಬ್ಬರು ಅಕ್ಕ, ಒಬ್ಬರು ತಂಗಿ ಒಬ್ಬರು ಅಕ್ಕ ಇದ್ದಾರೆ.
ಹ್ಞೂ,
ಚಿಕ್ಕಪ್ಪರ ಮಕ್ಕಳು ಇವರೇ ಅವ್ರ ಚಿಕ್ಕಮ್ಮ.
ನನ್ನ ಕರುಳು ಅಂದೆ, ನೀವು ಈಲಿ, ಹೃದಯ, ದೊಡ್ಡ ಕರಳು, ಸಣ್ಣ ಕರಳು, ಲಿವರು, ಅಯ್ಯೋ ಎಲ್ಲನೂ ಹೇಳ್ತಾರೆ ಕೆಂಪಕ್ಕ.
ದೊಂಬೆ ಎಲ್ಲ ಹೇಳ್ಬಿಟ್ಟೆ.
ಓಕೆ, ಮುಂದಿನ ಪ್ರಶ್ನೆಗೆ ಬರುವ ಬರ್ತೀನಿ. ಓಕೆ, ತಿರ್ಕಳೆ. ಮುಂದಿನ ಪ್ರಶ್ನೆ, ಹೋದ ಕಡೆಯಲ್ಲೆಲ್ಲ ವಸ್ತುಗಳನ್ನ ಮರ್ತು ಮರ್ತು ಬರೋದು ಯಾರು? ಎಲ್ಲರೂ ಹೋದ್ರೆ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಡೋದು, ಮರ್ತು ಹೋಗ್ಬಿಟ್ಟು. ಯಾರು ನಿಮ್ಮಿಬ್ಬರಲ್ಲಿ? ಆಶನಾ ಅವ್ರು ನೀವಂತೆ ಅಲ್ಲಿ ನೋಡಿ. ಓಕೆ ರಾಜೇಶ್, ನೀವು ಹೇಳಿ, ಏನು ಮರ್ತ್ಬಿಟ್ಟು ಬರ್ತಾರೆ ಆಶಾ?
ಅವ್ರು ಏನೇ ಆದರೂ ಒಂದೊಂದು ಬಟ್ಟೆ ಆದರೂ ಅಷ್ಟೇ ಬಿಟ್ಬಿಟ್ಟು ಬರೋದು, ನಾನೇ ಎತ್ಕೊಂಡು ಎಲ್ಲ ಬ್ಯಾಗಲ್ಲಿ ಪ್ಯಾಕ್ ಮಾಡಬೇಕು, ಎಲ್ಲ ನಾವೇ ಮಾಡೋದು.
ಹಾಂ, ನಿಮ್ಮನ್ನ ಎಷ್ಟು ಸರಿ ಮರ್ತ್ಬಿಟ್ಟು ಬಂದವ್ರೆ?
ನಮ್ಮನ್ನೆಲ್ಲ ಮರೆಯಲ್ಲ ಬಿಡಿ.
ಮರೆಯಲ್ಲ.
ನಾನೇ ಓಡಿಸ್ಬೇಕಾದ್ರೆ ಗಾಡಿ ನನ್ನ ವೆಯ್ಟ್ ಮಾಡ್ತಿರ್ತಾರೆ ಬರೋಕ್ಕೆ.
ಹಾಂ ಹಾಂ, ಇಲ್ಲಾಂದರೆ ಮರ್ತ್ಬಿಡ್ತಿದ್ರು.
ಹ್ಞೂ,
ಗಾಡಿ ಓಡಿಸೋದ್ರಿಂದ ಮರೆಯುತ್ತಾ ಇಲ್ಲ ಅಲ್ವಾ?
ಕರ್ಕೊಂಬರೋ ಪಿಕಪ್ ಮಾಡೋದು ನಾನೇ ಅಲ್ವತ್ತು.
ಗೋಲ್ಡನ್ ಮಾತ್ರ ಮರೆಯಲ್ಲ, ಗೋಲ್ಡನ್ ಮರೆಯಲ್ಲ, ಜೋಪಾನ ಮಾಡ್ತಾರೆ.
ಆ ಹಾಂ, ಬಟ್ಟೆ.
ಬಟ್ಟೆ ಬೇಕಾದ್ರೆ ಮರ್ತು ಬರ್ತಾರೆ.
ಸರ್, ಇವ್ರದ್ದು ಥಿಂಗ್ಸ್ನ ಮರ್ತು ಬರ್ತಾರೆ.
ಹ್ಞೂ
ವಾಚ್ ಇರ್ಬೋದು, ಬೇರೆ ಇದ್ರೆ ಎಲ್ಲೆಲ್ಲಿ ತೆಗ್ದಾಕಿರ್ತಾರೆ ಅಲ್ಲೇ ಬಿಟ್ಟು ಅದನ್ನ ಹುಡ್ಕೊಂಬರ್ತೀನಿ.
ಹ್ಞೂ, ಏನು ಯಾವ ಥರ
ನನ್ನ ಥಿಂಗ್ಸ್ ಎಲ್ಲ ಇವ್ರು ಹುಡ್ಕೊಂಬರ್ತೀನಿ. ಮೇನ್ ಎರಡು ಲಗೇಜು ನನ್ನ ಮಕ್ಳಿಬ್ಬರನ್ನೇ ಇವರು ಅವ್ರದ್ದು ಏನೇನು ಥಿಂಗ್ಸ್ ಇದೆ ತಗೊಳ್ತಾರೆ, ಇವ್ರದನ್ನ ಮಿಸ್ ಮಾಡ್ತಾರೆ, ಇವ್ರನ್ನ ನಾನು ಇಟ್ಕೊಂಡು.
ಹಾಂ, ನೆನಪಿಗಿರುವಂಥ ಯಾವ ವಸ್ತುವನ್ನು ಬಿಟ್ಬಿಟ್ಟು ಬಂದಿದ್ದಾರೆ?
ವಾಚೇ ಜಾಸ್ತಿ ಸರ್.
ವಾಸಿ ಜಾಸ್ತಿನ?
ಹಾಂ, ಅದು ಸ್ವಲ್ಪ ಥಿಂಗ್ಸ್ ಮೇಲೆ ಅಷ್ಟು ವ್ಯಾಲ್ಯೂ ಇಲ್ಲ, ಅದಕ್ಕೆ ಗಮನ ಇಲ್ಲ
ಹ್ಞೂ, ವ್ಯಾಲ್ಯೂ ಅಷ್ಟೊಂದು ಗಮನ ಇಲ್ಲ. ಸರಿ, ಮದುವೆಯಾಗಿ 13 ವರ್ಷ ಆಗಿದೆ. ನಿಮ್ಮ ಪ್ರಕಾರ ಸುಖ ಸಂಸಾರದ ಸರಳ ಸೂತ್ರ ಅಂದರೆ ಏನು ಆಶಾ, ನೀವೇ ಹೇಳಿ.
ಸರ್. ಎಲ್ಲನೂ ಹೊಂದ್ಕೊಂಡು ಹೋಗಬೇಕು, ಯಾವಾಗಲೂ ನಾನು ಮೇಲೂ ನೀನು ಮೇಲೂ ಅಂತ ಹೋಗಬಾರ್ದು.
ಇವರು ಮೇಲು, ನೀವು ಫೆಮೇಲು.
ಹಾಗಲ್ಲ, ಅಂದರೆ ನೀನು ಜಾಸ್ತಿ ದುಡಿತೆ ಅಥವಾ ನೀನು ನಿನ್ನ ಬಳಗ ಆ ಥರ, ಅಂದರೆ ಡಿಫ್ರೆನ್ಷಿಯೇಟ್ ಇರಬಾರ್ದು ಯಾವುದೇ ಆಗಲಿ.
ಕರೆಕ್ಟ್. ಹ್ಞೂ
ಅವರು ಕೂಡ ನನ್ನ ಬಳಗನ ಎಲ್ಲ ನಂದು ಅಂತಲೇ ಅವರು ನೋಡ್ತಾರೆ, ನಾನು ಕೂಡ ಅವ್ರ ಬಳಗನ ನನ್ನ ಫ್ಯಾಮಿಲಿ ಅಂತಲೇ ನೋಡ್ತೀನಿ.
ಹ್ಞೂ, ಇದು ನಂದೇ ಕೆಲಸ, ನಾನೇ ಮಾಡೋದು ಅಂತ ಎಲ್ಲ ಕೆಲಸನೂ ಮೈ ಮೇಲೆ ಹಾಕ್ಕೊಳ್ಳೋದು ಯಾರು ಹೇಳಿ?
ಮಾಮೂಲಿ ನಾ ಇವ್ರದ್ದು ನಾನೇ ಮಾಡ್ತೀನಿ. ಅಂದರೆ ಒಂದು ಬಟ್ಟೆ ಐರನ್ ಮಾಡೋದಾಗಲಿ, ಬಟ್ಟೆ ತಂದು ಕೊಡೋ, ಸ್ನಾನ ಮಾಡೋದು ಬಟ್ಟೆ ತಂದು ಕೊಡೋದಾಗಲಿ ಎಲ್ಲ ನಾನೇ ಮಾಡ್ತೀನಿ ಅಣ್ಣ.
ಹ್ಞೂ
ಇವ್ರು ಕೇಳ್ತಾರಷ್ಟೇ, ಕೊಡೋದಷ್ಟೇ ನಾನು.
ಹ್ಞೂ, ಅವ್ರು ಕೇಳ್ತಾರೆ, ನೀವು ಕೊಡೋದಷ್ಟೇ.
ಆ ಥರ ಕೊಡೋದಷ್ಟೇ.
ಬಾಬಾಜಿ ನೀವು ಹೇಳಿ ಬಾಬಾಜಿ.
ಸರ್, ನಾನು ಸ್ನಾನಕ್ಕೆ ಹೋಗ್ಬೇಕಾದ್ರೆ ನನ್ನ ಬಟ್ಟೆಗಳನ್ನ ನಾನೇ ತೊಗೊಂಡು ಹೋಗ್ತೀನಿ. ಬಟ್ ಆದರೆ ಅವಳು ನಾನೇ ಕೊಡ್ತೀನಿ ಹೋಗಿ, ಟವಲ್ಲು ನಾನೇ ಕೊಡ್ತೀನಿ ಹೋಗಿ ಅಂತ ಎಲ್ಲ ಹೇಳ್ತಾಳೆ.
ಹ್ಞೂ ಹ್ಞೂ, ಆ ಕೆಲಸನ ಅವರೇ ಮೈ ಮೇಲೆ ಹಾಕೋತಾರೆ.
ಅವರೇ ಮೈ ಮೇಲೆ ಹಾಕೋತಾರೆ. ನಾನು ತೊಗೊಂಡು ಹೋಗ್ತೀನಿ, ನಾನು ತೊಗೊಂಡು ಹೋಗ್ಬೋದು, ನಾನು ತೊಗೊಂಡು ಹೋಗ್ತೀನಿ.
ಹಾಂ, ತಗೋಬೋದು ಆರಾಮಾಗಿ. ಹಾಂ, ಹ್ಞೂ
ಬಟ್ ಕೆಲವು ಟೈಮು ಇಲ್ಲ ನಾನೇ ತೊಗೊಬತ್ತೀನಿ, ನೀವು ಫಸ್ಟ್ ಹೋಗಿ ಸ್ನಾನಕ್ಕೆ, ಹಂಗೆ ಹಿಂಗೆ ಅಂದ್ಬಿಡ್ತಾರೆ.
ಹ್ಞೂ, ಒಟ್ಟಾರೆ ಫಸ್ಟ್ ನೀವು ಬಚ್ಚ ಮಾಡಿ ತಳ್ಬಿಡ್ಬೇಕು. ಹ್ಞೂ ಹಾಂ, ಒಟ್ಟಲ್ಲಿ ಒಂದಲ್ಲ ಒಂದು ಕೆಲಸನ ಒಬ್ಬೊಬ್ಬ ಅವ್ರು ಮಾಡೋ ಕೆಲಸ ನೀವು ಮೈ ಮೇಲೆ ಹಾಕೋತೀರಾ, ನೀವು ಮಾಡೋ ಕೆಲಸನ ಅವ್ರ ಮೈ ಮೇಲೆ ಹಾಕೋತಾರೆ, ಹಾಕೊಂಡು ಮಾಡ್ತಾರೆ.
ಹಾಂ, ನಾವು ಮಾಡ್ತೀವಿ. ಹೌದು, ನಾನು ಮಾಡೋ ಕೆಲಸ ಅವ್ರು ಹಾಕೋತಾರೆ. ಹೌದು ಸರ್, ಹೌದು.
ಓಕೆ, ಮುಂದಕ್ಕೆ ಹೋಗುವ. ಓಕೆ, ಮುಂದಿನ ಪ್ರಶ್ನೆ. ನಿಮ್ಮಿಬ್ಬರಲ್ಲಿ ಏನಾದರೂ ಒಂದು ಸಣ್ಣ ತಪ್ಪಾದರೂ ಇಡೀ ವಂಶದವ್ರನ್ನೇ ಕರೆಯೋದು ಯಾರು?
ಓ, ಅಶ್ವಿನಿ ಭಾಳ ಮೆದು ಅಂತ ಅನ್ಕೊಂಡಿದ್ದೆ, ತಿರ್ಕಡೆ ಹೇಳ್ತೀನಿ. ಪ್ರಕಾಶ್, ನೀವು ಹೇಳಿ.
ಸರ್, ಏನೇ ಒಂದು ಪ್ರಾಬ್ಲಮ್ ಆದರೂ ಅಷ್ಟೇ ಅದನ್ನು ಅಲ್ಲೇ ಶಾರ್ಟ್ ಔಟ್ ಮಾಡಲ್ಲ ಅವಳು, ದೊಡ್ಡದು ಮಾಡ್ತಾಳೆ.
ಹ್ಞೂ ಹ್ಞೂ ಯಾವ ಥರ ದೊಡ್ಡದು?
ಫಸ್ಟು ಏನೋ ಒಂದು ಇಶ್ಯೂ ಆಯಿತು ಅಂತ ಅಂದ್ರೆ ನಮ್ಮಿಬ್ಬರ ಮಧ್ಯ ಅದನ್ನು ಫುಲ್ಲು ಫಸ್ಟೇ ಹತ್ಬಿಡ್ತಾಳೆ.
ಹ್ಞೂ ಎಲ್ಲಿಗೆ?
ಹತ್ಬಿಟ್ಟು ಫೋನ್ ಮಾಡ್ಬಿಡ್ತಾಳೆ.
ಅವ್ರ ಮನೆಗೆ? ಹಾಂ.
ಫಸ್ಟ್ ಅವ್ರ ಮನೆಯವ್ರಿಗೆ ಫೋನ್ ಮಾಡೋದು, ಹಿಂಗೆ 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 ಅಂತ ಅಂತ.
ಹ್ಞೂ ಹಿಂಗೆ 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 ಅಂತ ಯಾರಿಗೆ? ಅವ್ರ ಅಮ್ಮಂಗೆ ಹೇಳ್ತಾರೆ.
ಅವ್ರ ಅಮ್ಮನಿಗೆ ಮತ್ತು ಅವರ ಫ್ಯಾಮಿಲಿ ಅವ್ರಿಗೆಲ್ಲ ಹೇಳ್ಬಿಡ್ತಾಳೆ.
ಹಾಂ. ಹ್ಞೂ
ನಾನು ಹೇಳ್ಬಾರ್ದಾಗಿತ್ತು, ಏನೋ ಕೋಪದಲ್ಲಿ ಹೇಳ್ಬಿಟ್ಟೆ ಅಂತ ಅಂತಾಳೆ.
ಹ್ಞೂ ಹ್ಞೂ ಆಮೇಲೆ ಗೊತ್ತಾಗುತ್ತೆ ಅವ್ರಿಗೆ ಹೇಳಾದ್ಮೇಲೆ.
ಆಮೇಲೆ ಗೊತ್ತಾಗುತ್ತೆ ಹೇಳಾದ್ಮೇಲೆ.
ಈ ಥರ ಎಷ್ಟು ಸರಿ ಮಾಡೋರೆ?
ಆಗಿದೆ ಸರ್ ಒಂದು 2-3 ಸರಿ
3 ವರ್ಷದಲ್ಲಿ 2-3 ಅಷ್ಟೇ ಕಡಿಮೆ ಹಂಗಾರೆ
ಅಷ್ಟೇ.
ಇಲ್ಲ ಅಣ್ಣ, ತುಂಬ ಸಲ ಮಾಡಿದ್ದೀನಿ.
ಪಾಪ.
ಹಂಗೆ ಇವರು ನನ್ನ ಮಾತಾಡ್ಸ್ಕೊಂಡು ಹೋಗ್ತಾರೆ, ನಾನು ಮಾತಾಡ್ಸ್ಕೊಂಡು ಹೋಗ್ತೀನಿ.
ಹ್ಞೂ ನೀ ಹೇಳವ ಹೇಳವ ಹೇಳವ, ನೀ ಹೇಳ, ನೀ ಮನಸ್ಸು ಬಿಚ್ಚಿ ಮಾತಾಡವ, ನನಗೆ ಆನಂದ ನಿನ್ನ ಮಾತು ಕೇಳೋಕೆ.
ಎಷ್ಟೊಂದು ಸಲ ಆಗಿದೆ ಈ ಥರ.
ಹ್ಞೂ ಮನಸ್ಸು ಬಿಚ್ಚಿ ಮಾತಾಡವ, ಹೇಳವ.
ಈ ಸಣ್ಣ
ಏ ಯಾರು ಮಾತಾಡ್ಕೊಡ್ದು, ಯಾರು ಮಾತಾಡ್ಕೊಡ್ದು? ಹಾಂ, ನೀ ಒಬ್ಳೆ. ಹ್ಞೂ
ಪುಟ್ಟಕ್ಕೆಲ್ಲ ಬೇಜಾರು ಮಾಡ್ಕೋತೀನಿ ಅಣ್ಣ. ಯಾಕಂತಂದರೆ ಇವರು ನಾನು ಏನಾದರೂ ಕೇಳಕ್ಕೆ ಹೋಗ್ತೀನಿ, ಅದನ್ನು ಮುಂದಕ್ಕೆ ತಳ್ತಾ ಇರ್ತಾರೆ, ನಾಳೆ ನಾಳೆ ಅಂತಲೇ ಇರ್ತಾರೆ, ಅದು ತಂದ್ಕೊಡೋದಿಲ್ಲ. ಅದಕ್ಕೆ ನಾನು ಅಮ್ಮನಿಗೆ ಫೋನ್ ಮಾಡಿ ಹೇಳ್ತಾ ಇರ್ತೀನಿ, ಹಿಂಗೆ ತಂದ್ಕೊಡೋದಿಲ್ಲ ಮಾಡೋದಿಲ್ಲ ಅಂತ ಹೇಳ್ತಾ ಇರ್ತೀನಿ. ಅವರು ನನಗೆ ಬೈತಾರೆ, ಅಮ್ಮ ನನಗೇನೆ ಯಾಕೆ ಇದು ಮಾಡ್ತೀಯ, ಇವರು ತಂದ್ಕೊಡ್ತಾರೆ ಅಂತಲೇ ಹೇಳ್ತಾರೆ.
ಹಿಂಸೆ ಮಾಡ್ತೀಯ ಅವ್ರಿಗೆ ಅಂತ.
ಹಾಂ, ಯಾಕೆ ಹಿಂಸೆ ಕೊಡ್ತೀಯ ನೀನು, ಇವರು ಕೆಲ್ಸಕ್ಕೆ ಹೋಗಿ ಬರ್ತಾರೆ ಅಂತಲೇ ಹೇಳ್ತಾರೆ.
ಹ್ಞೂ ಪ್ರಕಾಶ್ ಹಿಂಸೆ ಕೊಡ್ತಿದ್ರಿ ಅಂತಲ್ಲ, ನನಗೆ ಫೋನ್ ಮಾಡಿ ಮಾಡಿ ಹಿಂಸೆ ಕೊಡ್ತಾವಲ್ಲ ಅಂತ ಅದು. ಹಾಂ, ಸಿದ್ದರಾಜಣ್ಣ, ಇವತ್ತು ನನ್ನನ್ನು ಕರೆಸಿ ಅಶ್ವಿನಿಗೆ ಮಾತು ಕಲಿಸ್ದಂಗಾಯ್ತು ಅಲ್ವಾ? Thank you ಅಣ್ಣ.
Welcome sir.
ನೀವೇನು ಮಾಡಿದ್ರಿ? ನಾನು ಮಾಡಿದ್ದೆ. ರತ್ನಕ್ಕ, ಈಗ ನೀವು ಜಗಳ ಆದಾಗ ಇಡೀ ವಂಶಾವಳಿಯನ್ನು ಯಾರ್ಯಾರನ್ನ ಕರೀತೀರಾ?
ಹೇಳಿ ಸರ್. ನಾನು ಯಾರು 30 ವರ್ಷದಿಂದ ಇದುವರೆಗೆ ಯಾರನ್ನೂ ಕರೀಲಿಲ್ಲ ಸರ್.
ಗಲಾಟೆ ಆದಾಗ?
ನಾವು ಯಾರಿಗೂ ಒಬ್ರಿಗೆ ಎಷ್ಟೇ ಗಲಾಟೆಯಾಗಿ ಇವ್ರಿಗೂ ನನಗೂ ಸಂಬಂಧ ಕಿತ್ತೆ ಹೋಯ್ತು ಅನ್ನುವಷ್ಟು ಬಂದ್ರೂ ನಾವು ನಾವೇ ಸರ್ವ್ ಮಾಡಿಸ್ಕೊಂಡಿದ್ದೇವೆ ಹೊರತು, ನಾವು ನಾವೇ ಸರ್ವ್ ಮಾಡ್ಕೊಂಡಿದ್ದೇವೆ ಹೊರತು ಇನ್ನೊಬ್ರ ಹತ್ರಕ್ಕೆ ನಾವು ಹೋಗಿಲ್ಲ.
ಹಾಂ. ಏ ಕಲೀರ ಕಲಿ, ಏ ಕಲಿ, ಏ ಕಲೀರಮ್ಮ, ರತ್ನಕ್ಕಂತ್ರ ಕಲೀರಮ್ಮ.
ನಾವು ಒಬ್ಬರ ಹತ್ರಕ್ಕೂ ಹೋಗಿಲ್ಲ.